ದೇವರು ಅಪ್ಪಣೆ ಪಡಿಸಿದ್ದಾರೆ. ದೊಡ್ಡವ್ರ ಮಾತನ್ನು ಮೀರಬಾರದು ಅನ್ನುವುದಕ್ಕಾಗಿ ಒಂದು ಎರಡು ಎರಡೂವರೆ ತಾಸು ಮಾತಾಡಿ ನೀವೆಲ್ಲ ದೀಪ ಬೆಳಗಿಸಿದ ಮೇಲೆ ಬೆಳಕು ಹರಿದ ಮೇಲೆ ಎಲ್ಲರೂ ಮನೆ. ಸಾಂಬ ಜೈ ನಮಃ. ಸಿದ್ದೇಶ್ವರ ಮಹಾರಾಜ್ ಕಿ, ಕುಮಾರೇಶ್ವರ ಮಹಾರಾಜ್ ಕಿ, ವಿಜಯ ಮಹಾಂತೇಶ್ವರ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿ, ಆರಾಧ್ಯ ಗುರುವರ್ಯ ಹಾನಗಲ್ಲ ಕುಮಾರ ಶಿವಯೋಗಿಯನ್ನ ಸ್ಮರಿಸಿ, ಈ ಕ್ಷೇತ್ರದ ಅಧಿದೇವರಾಗಿರುವಂಥ ಜೋಡುಗತ್ತಿಗೆ ಒಡೆಯ ಕರಿಸಿದ್ದ ಶಿವಯೋಗಿಯನ್ನು ಸ್ಮರಣೆ ಮಾಡಿ, kudurimoti ಸಂಸ್ಥಾನ ಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಿಸಿ, ಸದ್ಯದ ಪೀಠಾಧಿಪತಿಗಳು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜಗದ್ಗುರುಗಳು, ತ್ರಿಭಾಷಾ ಪಂಡಿತರು, ಸಂಗೀತದ ಸಾಮ್ರಾಟರಾಗಿರುವಂಥ ಈ ಎಲ್ಲ ಕಾರ್ಯಕ್ರಮಗಳ ಕೇಂದ್ರ ಬಿಂದುಗಳಾಗಿರುವಂಥ ಈ ಪ್ರವಚನ ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಪರಮ ಪೂಜ್ಯರ ಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೆ ಇಲ್ಕಲ್ಲದ ಪರಮ ಪೂಜ್ಯರನ್ನು ಮೊದಲು ಮಾಡಿಕೊಂಡು ಎಲ್ಲರೂ ಆಶೀರ್ವಚನವನ್ನ ದಯಪಾಲಿಸಿ ನಿರ್ಗಮಿಸಿರುವಂಥ ಎಲ್ಲ ಪರಮ ಪೂಜ್ಯರ ಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಒಂದು ತಿಂಗಳ ಪರ್ಯಂತ ಸದಾನಂದ ಶಾಸ್ತ್ರೀಜಿಯವರಿಗೆ ಶರಣೆಂದು, ನಮ್ಮ ಶ್ರೇಷ್ಠ ನಾದ ನಿನಾದ ಸುನಾದಗಳ ಮುಖಾಂತರ ಸಂಗೀತದ ಸುಲೇನೋಣ ಖ್ಯಾತ ಗವಾಯಿಗಳಾಗಿರುವಂಥ ಕಲ್ಯಾಣ ಕುಮಾರ್ ಗವಾಯಿಗಳೇ, ಖ್ಯಾತ ತಬಲಾವಾದಕರಾಗಿರುವಂಥ ಪ್ರತಾಪ್ ಹಿರೇಮಠರವರೇ, ಈ ಪ್ರವಚನದ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹಿತ ದುಡಿದಿದ್ದಾರೆ. ಹಾಗಾಗಿ ದುಡಿದ ಕೈಗಳನ್ನು ಮೊದಲು ಮಾಡಿಕೊಂಡು ಈ ಊರಿನ ಎಲ್ಲ ಶ್ರೀಮಠದ ಸಮಸ್ತ ಸದ್ಭಕ್ತರ ಅಂತರಂಗದಲ್ಲಿರುವಂತಹ ಸಿದ್ಧಯೋಗಿಗೆ ಶರಣೋ ಶರಣಾರ್ಥಿ. ಎಲ್ಲರೂ ಹೇಳಿದ್ದಾರೆ. ಏನಾಗ್ಬಿಟ್ಟೈತಂದ್ರೆ ಎಷ್ಟರ ಹೇಳಿದ್ರೆ ನಾವು ಇಷ್ಟ ಅನ್ನುವಂಥ ಸ್ಥಿತಿಯೊಳಗೆ ನಾವಿದ್ದೇವೆ. ಎಲ್ಲ ಪರಮ ಪೂಜ್ಯರ ವಿಚಾರಧಾರೆಗಳು ಒಂದೇ. ಬರುವಾಗ ನಾವೇನೂ ತಗೊಂಡು ಬಂದಿಲ್ಲ, ಹೋಗುವಾಗ ಏನೂ ಒಯ್ಯಕ್ಕೆ ಸಾಧ್ಯ ಇಲ್ಲ. ಬಂದು ಹೋಗುವುದರ ಮಧ್ಯದೊಳಗ ಸದಾ ಕಾಲ ವಿಜಯ ಮಹಂತ ಕರಿಸಿದ್ದೇಶ ಅಂತ ನೆನೆಸ್ಕೊಂತ ಬದುಕಿ ಬಿಟ್ರೆ ಸಾಕು, ಭಗವಂತನ ಆಶೀರ್ವಾದ ಆಗುತ್ತೆ ಅನ್ನುವಂಥ ಮಾತುಗಳನ್ನು ನಾವು ಕೇಳ್ತೇವೆ. ನಿಮಗೆಲ್ಲ ನೆನಪಿರಲಿ, ನಾನಿವತ್ತು ಎರಡು ವಿಶೇಷವಾದ ಘಟನೆಗಳನ್ನ ಹನುಮಸಾಗರದಲ್ಲಿ ಕಂಡೆ. ಪ್ರತಿ ವರ್ಷನೂ ಸಹಿತ ಇಲ್ಲಿ ಜಾತ್ರೆ ನಡೀತದೆ, ರಥೋತ್ಸವ ನಡೀತದೆ, ರಕ್ತದಾನ ಶಿಬಿರ ನಡೀತದೆ, ಮುತ್ತೈದೆಯರಿಗೆ ಉಡಿ ತುಂಬುವಂತ ಕಾರ್ಯಕ್ರಮ ನಡೀತದೆ, ತೇರನ್ನು ಸಹಿತ ಎಳೆಯುವಂತ ಕಾರ್ಯಕ್ರಮವನ್ನು ಮಾಡ್ತಾರೆ. ಕೊನೆಗೆ ದೀಪವನ್ನು ಬೆಳಗಿಸುವುದರ ಮುಖಾಂತರ ಮಹಾಮಂಗಲವನ್ನು ಸಹಿತ ಮಾಡ್ತದೆ. ಪ್ರವಚನ ಸಮಾರೋಪ ಸಮಾರಂಭ ನಡೀತದೆ. ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನವೂ ಸಹಿತ ನಡೀತದೆ. ಹೌದಾ? ಅಂದ್ರ ಟೈಮ್ ಆಗೈತಿ. ಚಪ್ಪಾಳಿ ಎರಡು ತರ ಹೊಡಿತಾರ. ಒಂದು ಬೇಗ ಮುಗಿಸ್ಲಿ ಅಂತ ಹೊಡಿತಾರ, ಮತ್ತೊಂದು ಚಲೋ ಆಗೈತಿ ಅಂತ ಹೊಡಿತಾರ. ಈಗ ನೀವು ಹೊಡೆದಿದ್ದು ಬೇಗ ಮುಗಿಸಂತಾನ, ಚಲೋ ಆಗೈತಿ ಅಂತ. ಏನಾರ ಆಗ್ಲಿ, ಒಟ್ಟು ನಾ ಬಿಡು ಮಗನ ಅಲ್ಲ. ಏನಿಲ್ಲ, ಎರಡು ಘಟನೆಗಳನ್ನು ನಾನು ನೋಡಿದೆ. ಒಂದು, ಈ ಭೂಮಿ ಮಳೆಯ ಹನಿಯನ್ನ ಕಂಡಿದ್ದಿಲ್ಲ, ಕಂಡಿದ್ದಿಲ್ಲ. ನೀವು ನೆನಪಿಟ್ಕೊಳ್ಬೇಕು, ಇವತ್ತು ಯುಗಾದಿ, ಯುಗಾದಿ ಹಬ್ಬದ ದಿನ ನಮ್ಮೂರಿನ ದೊಡ್ಡ ಶಕ್ತಿಯಾಗಿರುವಂತ ತಪಸ್ಸನ್ನ ಮಾಡಿ ನಾಡಿನ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ತಮ್ಮನ್ನ ತಾವು ಶ್ರಮಿಸಿಕೊಂಡಿರುವಂತ ಪರಮ ಪೂಜ್ಯ ಕರಿಸಿದ್ದ ಶಿವಯೋಗಿಗಳವರ ರಥೋತ್ಸವ ಆಗಕತ್ತೈತೆ ಅಂದ್ರ, ಮೇಘರಾಜಂದ ನಾಡಿಗೆ ಹಿತವನ್ನ ಬಯಸಿರುವಂತ ಯೋಗಿಯ ರಥೋತ್ಸವ ನಡೀತೈತಂದ್ರ ನಾನು ಸುಮ್ ಕುಂತ್ರ ನನಗ ಭಗವಂತ ಒಪ್ಪೋದಿಲ್ಲ ಅಂತ ತಿಳ್ಕೊಂಡು ಆ ಜಾತ್ರೆಯನ್ನ ನೋಡುವುದಕ್ಕಾಗಿ ಮೇಘರಾಜ ಎರಡು ಹನಿಗಳನ್ನ ಭೂಮಿಗೆ ಸುರಿಸಿ ಮಡಿ ಮಾಡಿ ಆ ಕರ್ಸಿದ್ದನ ರಥ ಮಡಿಯೊಳಗೆ ಹೋಗಬೇಕು ಅಂತ ತಿಳ್ಕೊಂಡು ಮೇಘರಾಜ ಮಳೆಯನ್ನು ಸುರಿಸಿದ. ಜಾತ್ರೆಯೊಳಗ ಅವನು ಭಾಗಿಯಾದ. ಇದು ಮಡಿ ಅಂತ. ಮಡಿ ಮಾಡೋದಂದ್ರೆ ಹೆಂಗ? ಹಿಂದ ಮಡಿವಾಳ ಮಾಚಿದೇವ ಮಡಿ ಮಾಡಿಕೊಡ್ತಿದ್ದ ಭವಿಗಳ ಬಟ್ಟೆಗಳನ್ನಲ್ಲ, ಭಕ್ತರ ಬಟ್ಟೆಗಳನ್ನ. ಯಾರಿಗೆ ಭಕ್ತ ಅಂತಾರಂದ್ರ ಸದ್ಗುಣವುಳ್ಳಂತವನು ಮಾತ್ರ ಭಕ್ತ ಅಲ್ಲ, ಸದ್ಗುಣದೊಂದಿಗೆ ಸದ್ಗುಣವನ್ನ ಹೊಂದಿರುವಂತ ಭಕ್ತ ಸದಾಕಾಲ ಅಂಗದ ಮೇಲೆ ಲಿಂಗವನ್ನ ಧಾರಣ ಮಾಡಿಕೊಂಡ್ರೆ ಮಾತ್ರ ಅವನು ಭಕ್ತನಾಗ್ಲಿಕ್ಕೆ ಸಾಧ್ಯ. ಅಂತ ಭಕ್ತರ ಬಟ್ಟೆಗಳನ್ನ ಮಡಿ ಮಾಡಿಕೊಡ್ತಿದ್ದ. ಹಂಗ ಮೇಘರಾಜ ಇವತ್ತು ಹನುಮಸಾಗರ ಪಟ್ಟಣವನ್ನ ಮಡಿ ಮಾಡಿ ಕರೆಸಿದ್ದ ಜನ ರಥದ ಗಾಲೆಗಳು ಮಡಿಯೊಳಗೆ ಹೋಗ್ಲಿ ಅಂತ ತಿಳ್ಕೊಂಡು ಮೇಘರಾಜ ಹಡಗಿ ಹಾಸಿದ. ಅವಾಗ ಮಹಾಯೋಗಿಯಾಗಿರುವಂತ ಕರೆಸಿದ್ದ ಜನ ಜಾತ್ರೆ ನೆರವೇರ್ಕೊಂತ ಬಂತು. ಪ್ರತಿ ವರ್ಷ ಜಾತ್ರೆ ನೋಡಿ ನಾನು, ಇದು ನಾಲ್ಕನೇ ವರ್ಷದ ಜಾತ್ರೆ. ನಾಲ್ಕನೇ ವರ್ಷದ ಜಾತ್ರೆಯೊಳಗ 3 ವರ್ಷ ನಾ ಈ ವೇದಿಕೆ ಮೇಲೆ ಇದ್ಕೊಂಡು ಪ್ರವಚನ ಮಾಡಿ ಜಾತ್ರೆಯೊಳಗ ಅಲ್ಲಿ ಭಾಗಿಯಾಗಿನಿ. 3 ವರ್ಷನೂ ಕೂಡ ಜಾತ್ರೆಯೊಳಗ ರಥ ಹೋಗುವಾಗ ಒಂದು ಕಡೆ ಸ್ಟಾಪ್ ಹಾಕದ, ಮರಳಿ ಬರಬೇಕಾದ್ರೆ ಬಹಳ ನಿಧಾನಗತಿಯೊಳಗ ತೇರು ಬರ್ತಿತ್ತು, ತೇರು ಬರ್ತಿತ್ತು. ಆದ್ರ ಈ ಸಾರಿ ಜಾತ್ರೆಯೊಳಗ ಹೆಂಗ್ ಹೋತ ಗೊತ್ತಿಲ್ಲ, ಹೆಂಗ ಬಂತ ಗೊತ್ತಿಲ್ಲ, ಒಟ್ಟಾರೆ ರಾಕೆಟ್ ಹೋದಂಗ ಹೋಗಿ ಪಾದಗಟ್ಟಿಯನ್ನು ಮುಟ್ಟಿ ಮರಳಿ ಪಾದಗಟ್ಟಿಯನ್ನು ತಾನಿರುವ ಸ್ಥಳಕ್ಕೆ ರಥ ಬಂತು ಅಂದ್ರ ಅದಕ್ಕೆ ಕಾರಣ ಏನು ಅಂದ್ರ ಜಗದ್ಗುರು ಮಹಾಸನ್ನಿಧಿಯವರು ಫ್ಲಾಗ್ ಉಡಾವಣೆ ಮಾಡಿದ್ರಲ್ಲ, ಅದೇ ಕಾರಣ ಅನ್ನುವಂತ ಮಾತನ್ನ ತಾವು ತಿಳ್ಕೊಳ್ಬೇಕು. ಜಗದ್ಗುರು ಮಹಾಸನ್ನಿಧಿಯವರ ಕೈಯೊಳಗ ಯಾವ ಫ್ಲಾಗ್ ಇತ್ತಂದ್ರ ಬಸವಣ್ಣನು ಭಾವಚಿತ್ರ ಉಳ್ಳಂತ ಫ್ಲಾಗ್ ಏನ್ ಹಾರಿಸಿದ್ರಲ್ಲ ಬಸವಣ್ಣಂದ, ಬಸವಣ್ಣ ಈ ನಾಡಿಗೆ ಬೆಳಕನ್ನ ನೀಡಿರುವಂತ ಬಸವಣ್ಣ ಹೇಳ್ತಾನ ರಥಕ್ಕ, ಕರೆಸಿದ್ದಪ್ಪಜ್ಜಗೆ ಹೇಳ್ತಾನ, ನನ್ನ ಭಾವಚಿತ್ರದೊಂದಿಗೆ ನಿನಗ ಸ್ವಾಗತ ಮಾಡ್ಯಾರಂದ್ರ ನೀನು ನಾನ್ ಸ್ಟಾಪ್ ಆಗಿ ಹೋಗಿ ಬರ್ಬೇಕಂತ ತಿಳ್ಕೊಂಡು ಬಸವಣ್ಣನ ಕೃಪೆಯಾಗಿದ್ದಕ್ಕಾಗಿ ಕರೆಸಿದ್ದಜ್ಜನ ರಥ ನೇರವಾಗಿ ಪಾದಗಟ್ಟಿಯನ್ನು ಮುಟ್ಟಿ ತನ್ನ ಸ್ಥಾನಕ್ಕೆ ಬಂದು ನಿಂತಿತ್ತು. ನೀವೆಲ್ಲ ತೇರು ಎಳ್ದಿರಿ, ಅದಕ್ಕೆ ಏನು ಹೋಗಿದ್ದೀರಿ? ಏನ್ ಹೋಗಿದ್ದೀರಿ? ಎದಕ್ಕೆ ಹೋಗಿದ್ದೀರಿ? ಏನ ಬಿಡ್ರಿ, ಹಿರಿಯರು ಹೊಕ್ಕಂತ ಬಂದರ ನಾವು ಹೋಗಿದ್ದೀವಿ. ಉತ್ತತ್ತಿ ಯಾಕೆ ಹೋಗಿದ್ದೀರಿ? ಯಾಕೆ ಉತ್ತತ್ತಿಯನ್ನು ಸಮರ್ಪಣೆ ಮಾಡಿರಿ ಅಂದ್ರೆ ತಾವು ನೆನಪಿಟ್ಕೊಳ್ಬೇಕು. ರಥಗಳಿಗೆ ರಥೋತ್ಸವ ನಡೆದಂತ ಸಂದರ್ಭದಲ್ಲಿ ಯಾಕೆ ಉತ್ತತ್ತಿಯನ್ನು ಒಗಿತಾರ, ಯಾಕ ಬಾಳೆಹಣ್ಣನ್ನು ಸಮರ್ಪಣೆ ಮಾಡ್ತಾರಂದ್ರ ಹಿರಿಯರೆಲ್ಲ ಮಾಡಿಕೊಂಡು ಬಂದಿರುವಂತ ರೂಢಿಯೊಳಗ ಮೂಢ ನಂಬಿಕೆಯೊಳಗ ಅಂತ ನಾವು ಭಾವಿಸ್ಕೊಂಡಿವಲ್ಲ, ಅದು ಹಾಗಲ್ಲ. ಯಾಕೆ ಉತ್ತತ್ತಿಯನ್ನು ಸಮರ್ಪಣೆ ಮಾಡ್ತಾರಂದ್ರ ಈ ಭೂಮಿಗೆ 84 ಲಕ್ಷ ಜೀವರಾಶಿಗಳನ್ನು ದಾಟಿದ ಮೇಲೆ ಈ ಮಾನವ ಜನ್ಮ ಅನ್ನೋದು ಬಂದೈತಲ್ಲ, ಮತ್ತೊಮ್ಮೆ ಈ ಮಾನವ ಜನ್ಮ ಉತ್ಪತ್ತಿ ಆಗೋದು ಬೇಡ ಅಂತ ತಿಳ್ಕೊಂಡು ಕರೆಸಿದ್ದಜ್ಜನಿಗೆ ಉತ್ತತ್ತಿಯನ್ನು ಸಮರ್ಪಣೆ ಮಾಡ್ತೇವೆ. ಸಾಕಿ ಈ ಜನ್ಮ. ಬಾಳೆಹಣ್ಣು ಒಂದು ಸಾರಿ ಗೊನೆ ಹಾಕಿದರೆ ಮತ್ತೊಂದು ಸಾರಿ ಗೊನೆಯನ್ನು ಹಾಕೋದಿಲ್ಲ. ಅದಕ್ಕೆ ಭಗವಂತನಿಗೆ ನಾವು ಸಮರ್ಪಣೆ ಯಾಕೆ ಮಾಡ್ತೀವಿ ಅಂದ್ರೆ, ಸಾಕಪ್ಪ ಮಾನವ ಜನ್ಮಕ್ಕೆ ಒಂದು ಸಾರಿ ಬಂದಿವಲ್ಲ, ಇನ್ನು ಮುಂದೆ ಮಾನವ ಜನ್ಮ ಅನ್ನೋದು ಸಾಕು, ನಾವಿನ್ನ ಮೇಲೆ ಕೊನೆ ಮಾಡೋಣ ಅನ್ನುವಂಥ ಭಾವನೆಯೊಳಗ ಬಾಳೆಹಣ್ಣು ಉತ್ತತ್ತಿಯನ್ನು ಸಮರ್ಪಣೆ ಮಾಡ್ತೇವೆ. ಹೌದಾ? ಈಗ ತೇರಿನೊಳಗ ಮ್ಯಾಲೆ ಕಳಸ ಅಂತ ಇರ್ತೈತಿ, ಮಧ್ಯದೊಳಗ ಏನಂತೀರ? ಮಧ್ಯಭಾಗಕ್ಕೆ ಏನಂತೀರ?
Dome dome.
ಮ್ಯಾಲೆ ಕಳಸ, ಕೆಳಗಿಂದ ಡುಬ್ರಿ, ಡುಬ್ರಿ ಕೆಳಗ ಡಬರಿ.
ಇದು ಕಟ್ಟಿಗೆ ಇರ್ತೈತಲ್ಲ, ಮ್ಯಾಲಿದಲ್ಲ ಕಟ್ಟಿಗೆ, ಮಧ್ಯಭಾಗ ಮಂಟಪ.
ಮಂಟಪ. ಮಂಟಪ.
ಅದಕ್ಕ ಮಧ್ಯಭಾಗಕ್ಕೆ ಮಂಟಪ ಅಂತ, ಕೆಳಗಡೆ ಗಾಲಿಗಳಿರ್ತಾವ, ಹೌದಾ? ಅದು ರಥ, ಹೌದಾ? ಆ ರಥಕ್ಕ ಮ್ಯಾಲೆ ಕಳಸ ಐತಿ, ಮಧ್ಯಭಾಗ ಮಂಟಪ ಐತಿ, ಕೆಳಗಡೆ ಗಾಲಿಗಳದಾವ. ನೀವೆಲ್ಲರೂ ಅಂತೀರಿ, ಪಾದಗಟ್ಟಿ ಮುಟ್ಟಿ ಬಂತಂದ್ರ ನಮ್ಮೂರಾಗ ಚಲೋ ರಥ ಎಳಿತು ಅಂತ ಜೋರು ಚಪ್ಪಾಳೆಯನ್ನು ತಟ್ಟಿ ಬಹಳ ಆನಂದ ಪಡ್ತೀರಿ. ಅಜ್ಜನ ತೇರು ಸುಸೂತ್ರವಾಗಿ ಹೋಗಿ ಬಂತು ಅಂತೀರಲ್ಲ, ಇಲ್ಲಿ ನೆನಪಿಟ್ಕೊಳ್ಳಿ, ಆ ತೇರು ಬೇರೆ ಅಲ್ಲ, ಈ ದೇಹ ಅನ್ನುವಂಥ ತೇರು ಬೇರೆ ಅಲ್ಲ. ಅದಕ್ಕ ತೇರು ಎಳಿತದ, ತೇರು ಸಾಗುತ್ತಿದೆ ನೋಡು, ತೇರು ಸಾಗುತ್ತಿದೆ ಅಂತ. ಈ ತೇರಿಗೂ ಸಹಿತ ಮೇಲೆ ಕಳಸದ, ಮಧ್ಯಭಾಗದೊಳಗ ಮಂಟಪದ, ಕೆಳಗಡೆ ಕಾಲುಗಳದಾವ. ಆ ತೇರಿಗೆ ಗಾಳಿ ಐತಿ, ಮಂಟಪ ಐತಿ, ಕಳಸ ಐತಿ. ಈ ತೇರಿಗೂ ಕಳಸದ, ಮಧ್ಯಭಾಗದ ಕಾಲದ. ಹಾಗಾದ್ರೆ ಅದು ಪಾದಗಟ್ಟಿಗೆ ಹೋಗಿ ಬಂದು ತನ್ನ ಸ್ಥಾನಕ್ಕೆ ನಿಂತು ಅಂದ್ರ ತೇರು ಬಹಳ ಚಲೋ ಎಳಿತು ಅಂತ ಖುಷಿ ಪಡ್ತೀವಲ್ಲ, ಹಂಗ ಈ ತೇರು ಏನಾಗಬೇಕಂದ್ರ ಜಗದ್ಗುರು ಮಹಾಸನ್ನಿಧಿ ಅನ್ನುವಂಥವರ ಪಾದಗಟ್ಟಿಗೆ ಬಂದು ಮನೆಗೆ ಹೋದ್ರ ಮಾತ್ರವಾಗಿ ಈ ತೇರಿಗೆ ಕಿಮ್ಮತ್ತು ಸಿಗ್ತದ. ಮಹಾತ್ಮರ ಸನ್ನಿಧಾನಕ್ಕೆ ಬಂದು ಹೋದ್ರ ಮಾತ್ರ ಈ ತೇರಿಗೆ ಕಿಮ್ಮತ್ತು ಸಿಗುತ್ತದ ಅನ್ನುವಂಥ ಭಾವನೆಯನ್ನು ನಾವು ತಿಳ್ಕೊಳ್ಬೇಕು. ತೇರಿನೊಳಗ ಒಂದು ಮೂರ್ತಿ ಇಡ್ತೀವಿ ನಾವು, ಕರೆಸಿದ್ದಜ್ಜನ ಮೂರ್ತಿಯನ್ನ. ಆ ತೇರಿನೊಳಗ ಮೂರ್ತಿಯನ್ನಿಟ್ಟು ಪಾದಗಟ್ಟಿಗೆ ಹೋಗಿ ಎಳ್ಕೊಂಡು ಬರ್ತೀವಲ್ಲ, ಹಂಗ ಈ ತೇರಿನೊಳಗ ಹೃದಯ ಕಮಲ ಅನ್ನುವಂತ ಒಂದು ಪೀಠದೊಳಗ, ಸಿಂಹಾಸನದೊಳಗ ಯಾವ ಮೂರ್ತಿಯನ್ನಿಟ್ಟು ಸದಾಕಾಲ ನಾವು ಬೆಳಗಬೇಕು, ಹೊಗಳಬೇಕು ಅಂದ್ರ, ಸದಾಕಾಲ ಪೂಜಿಸಬೇಕಂದ್ರ ಕರೆಸಿದ್ದಜ್ಜನ ಮೂರ್ತಿಯನ್ನು ಇಟ್ಕೊಂಡು ಸದಾಕಾಲ ಪೂಜಿಸಿದ್ದೆ ಕರೆ. ಆದ್ರೆ ಆ ತೇರು ಹೆಂಗ ಹೋಗಿ ಬಂದು ತನ್ನ ಪಾದಗಟ್ಟಿನ ಮುಟ್ಟಿ ತನ್ನ ಸ್ಥಳಕ್ಕೆ ನಿಲ್ತದ, ಭಗವಂತನ ಆಶೀರ್ವಾದವನ್ನು ಪಡ್ಕೊಂಡು ಈ ಭೂಮಿಗೆ ಬಂದಿರುವಂತ ಈ ತೇರು ಸುರಕ್ಷಿತವಾಗಿ ಹೋಗಿ ಮತ್ತೆ ಭಗವಂತನನ್ನ ಕೂಡ್ತದ ಅನ್ನುವಂತ ಮಾತನ್ನ ತಾವೆಲ್ಲರೂ ನೆನಪಿಟ್ಕೊಂಡು ಬಹಳ ಆನಂದದಿಂದ, ಸಂತಸದಿಂದ, ಖುಷಿಯಿಂದ ತಾವೆಲ್ಲ ಜಾತ್ರೆಯನ್ನು ಮಾಡಿದ್ರಿ. ಕರೆಸಿದ್ದಜ್ಜನ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಪರಮ ಪೂಜ್ಯರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ದೀಪವನ್ನು ಬೆಳಗಿಸುವುದರ ಮುಖಾಂತರ ಈ ಕಾರ್ಯಕ್ರಮವನ್ನ ಸಮಾರೋಪ ಸಮಾರಂಭವನ್ನ ಮಂಗಲವನ್ನ ನೀವು ಮಾಡುವುದಕ್ಕಾಗಿ ಕಾತುರದಿಂದ ಕಾಯ್ತಾ ಇದ್ದೀರಿ. ಹಾಗಾಗಿ ನಾ ಹೇಳ್ತೇನೆ, ಎಂದೂ ಸಹಿತ ಇನ್ನ ಮೇಲೆ ಗುರುವನ್ನು ಬಿಟ್ಟು ಎಂದೂ ಬದುಕುವಂತ ಕೆಲಸವನ್ನ ಮಾಡಬೇಡಿ. ನೀವೆಲ್ಲರೂ ಬಹಳ ಶ್ರದ್ಧಾ ಮನೋಭಾವದಿಂದ ದುಡಿದಿದ್ದೀರಿ, ಸೇವೆಯನ್ನು ಸಲ್ಲಿಸಿದ್ದೀರಿ. ಅದಕ್ಕೆ ನಾನು ಹೇಳ್ತೀನಿ, ಯಾವಾಗಲೂ ಎಲ್ಲರಿಗೂ ಒಂದೊಂದು ಸಲಾಮ್ ಅಂತೀವಿ ನಾವೆಲ್ಲ, ಒಂದೊಂದು ಶರಣು ಅಂತೀವಿ ನಾವೆಲ್ಲ. ಯಾಕಂದ್ರ ಯಾರು ಸಾಧನೆಯನ್ನ ಮಾಡಿದವರಿಗೆ ನಾವು ಚಪ್ಪಾಳೆಯನ್ನ ತಟ್ತೇವೆ. ಸಾಧನೆಯನ್ನ ಮಾಡಿದ ಸಾಧಕರಿಗೆ ನಮಗೊಂದು ಇರ್ಲಿ ಚಪ್ಪಾಳೆ ಅನ್ನುವಂತೆ ಈ ಕಾರ್ಯಕ್ರಮದಲ್ಲಿ ಕಟ್ಟಿಗೆ ಹೊಡೆದವರನ್ನು ಹಿಡ್ಕೊಂಡು, ಒಲೆ ಹೊತ್ತಿಸಿದವರನ್ನು ಹಿಡ್ಕೊಂಡು, ರೊಟ್ಟೆ ತಟ್ಟಿದವರನ್ನು ಹಿಡ್ಕೊಂಡು, ಊಟಕ್ಕೆ ಬಂದವರಿಗೆ ಊಟ ನೀಡಿದವರನ್ನು ಹಿಡ್ಕೊಂಡು, ಒಟ್ಟಾರೆ ಈ ಅಂಗಳವನ್ನ ಕಸಗೂಡಿಸಿರುವಂತ ರಟ್ಟೆಗಳಿಗೆ ಮೊದಲು ಮಾಡಿ ಈ ಸೇವೆ ಸಲ್ಲಿಸಿರುವಂತ ಎಲ್ಲ ಜನಗಳಿಗೆ ನಮಗೊಂದು ಜೋರಾದ ಚಪ್ಪಾಳೆ ಇರಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥದ್ದನ್ನು ಹೇಳಿ ನನ್ನ ಎರಡು ಮಾತುಗಳನ್ನ ಜಗದ್ಗುರು ಮಹಾಸನ್ನಿಧಿಯವರ ಪಾದಕರ್ಪಣ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ.
ಧನ್ಯವಾದಗಳು ಪರಮ ಪೂಜ್ಯ ಶಿವಕುಮಾರ್ ದೇವರಿಗೆ.